Hello, hi everyone, welcome to my channel Khushi Yashu. ನಾನೀಗ ನಿಮಗೆ ತೋರಿಸ್ತಾ ಇರೋದು ಗವಿ ರಂಗನಾಥ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಇರೋದು ಮೇಲ್ಕೋಟೆ ಹತ್ರ. ನಾನು ಮದುವೆಗೆ ಮುಂಚೆ ನಿಜವಾಗ್ಲೂ ಈ ದೇವಸ್ಥಾನ ನೋಡಿರಲಿಲ್ಲ. ನಾನು ಮದುವೆ ಆದಮೇಲೆ ಈ ದೇವಸ್ಥಾನಕ್ಕೆ ಬರ್ತಿರೋದು, ನೋಡ್ತಿರೋದು. ಇಲ್ಲಿ ಭಾನುವಾರ ಮತ್ತು ಮಂಗಳವಾರ ತುಂಬಾ ರಶ್ ಇರುತ್ತೆ. ಸಂಕ್ರಾಂತಿ ಹಬ್ಬ, ಶಿವರಾತ್ರಿ ಹಬ್ಬದ ಟೈಮಲ್ಲಿ ಇಲ್ಲಿ ಜಾತ್ರೆ ಕೂಡ ನಡೆದಿದೆ ಅಂತ ಹೇಳ್ತಾಯಿದ್ರು. ಇಲ್ಲಿ ಮಕ್ಕಳಿಗೆ ಕಿವಿ ಚುಚ್ಚೋರಾಗಿರ್ಬೋದು, ದನ ಕರುಗೆ ಹುಷಾರಿಲ್ಲದಾಗ ಇಲ್ಲಿ ಹರಕೆ ಹೊತ್ಕೊಂಡು ಈ ಟೈಮಲ್ಲಿ ಹರಕೆ ತೀರಿಸ್ತಾರೆ. ನಾವೇನಕ್ಕೆ ಈಗ ಹೋಗಿದ್ವಿ ಅಂದರೆ, ನಮ್ಮ ಮನೆಯವ್ರ ಅಕ್ಕ ಇಲ್ಲಿ ಫಂಕ್ಷನ್ ಇಟ್ಕೊಂಡಿದ್ರು, ಮರಿ ಹೊಡ್ದು ಊಟಕ್ಕೆ ಕೇಳಿದರು, ಅದಕ್ಕಾಗಿ ನಾವು ಹೋಗಿದ್ದು. ನಾವು ಫಸ್ಟು ದೇವ್ರ ದರ್ಶನ ಮಾಡೋಣ ಅಂತ ಹೋದ್ವಿ. ಇಲ್ಲಿ ನಾವೇ ಪೂಜೆ ಮಾಡ್ಕೋಬೋದು. ಈ ರೀತಿ ಬಾಳೆನೆಲ್ಲ ಅಂಟಿಸಿ ನಾವೇನು ಅಡುಗೆ ಮಾಡಿರ್ತೀವಿ ಅದನ್ನೆಲ್ಲ ತಂದು ಇಲ್ಲಿ ಪೂಜೆ ಮಾಡ್ತಾರೆ. ಹಸು ಕರು ಹಾಕಿದಾಗ ಗಿಣ್ಣು ಇರುತ್ತಲ್ಲ, ಗಿಣ್ಣಾಲು ಅದು ಎಲ್ಲನೂ ಇಟ್ಟು ಇಲ್ಲಿ ಪೂಜೆ ಮಾಡ್ತಾರೆ. ನಾವು ದೇವ್ರ ದರ್ಶನ ಎಲ್ಲ ಆದಮೇಲೆ ಫಂಕ್ಷನ್ ಹಾಲ್ ಕಡೆ ಹೊರಟ್ವಿ. ಆದರೆ ನಾವು ಪ್ರತಿ ವರ್ಷ ಹೋಗಿರೋದ್ರಿಂದ ಹೇಗಿದೆಯೋ ಹಾಗೆ ಇದೆ. ಇಲ್ಲಿ ಏನು ಇಂಪ್ರೂವ್ಮೆಂಟ್ ಅಷ್ಟಾಗಿ ನನಗೆ ಕಾಣಲಿಲ್ಲ. ನಾವು ಫಂಕ್ಷನ್ ಹಾಲ್ ಹತ್ರ ಬರೋ ಅಷ್ಟರಲ್ಲಿ ಅಡುಗೆ ಎಲ್ಲ ರೆಡಿಯಾಗಿತ್ತು. ಸುಮಾರು ಹೊತ್ತು ಕೂತಿದ್ವಿ. ಆಮೇಲೆ ಊಟಕ್ಕೆ ಕೂತ್ಕೊಂಡ್ವಿ. ಊಟ ಮಾತ್ರ ತುಂಬಾ ಟೇಸ್ಟಿಯಾಗಿತ್ತು. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ನೋಡಬೇಡಿ, ಏನಾದ್ರು ಕಾಮೆಂಟ್ ಇದ್ದರೆ ಕಾಮೆಂಟ್ ಮಾಡಿ. ಊಟ ಎಲ್ಲ ಆದಮೇಲೆ ನಾವು ಮನೆ ಕಡೆ ಹೊರಟ್ವಿ. ಸುಮಾರು ಒಂದು 5:30 ಆಗಿತ್ತು. ಮಧ್ಯದಲ್ಲಿ ಕೋತಿಗಳೆಲ್ಲ ಸಿಕ್ತು, ಅದಕ್ಕೆಲ್ಲ ಬಾಳೆಹಣ್ಣು ಕೊಟ್ವಿ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.